ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ಗ್ರಾಮೀಣ ಪಿಯು ಕಾಲೇಜಿಗೆ ಉತ್ತಮ ಫಲಿತಾಂಶ, ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದ ಆಮು ಲಕ್ಷ್ಮೀನಾರಾಯಣ್. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯು ಪರೀಕ್ಷೆಯಲ್ಲಿ ಬೇತಮಂಗಲದ ಗ್ರಾಮೀಣ ಪದವಿ ಪೂರ್ವ ಕಾಲೇಜಿಗೆ ಉತ್ತಮ ಫಲಿತಾಂಶ ಬಂದಿದ್ದು, ಹೆಚ್ಚು ಅಂಕ ಪಡೆದು ಸಂಸ್ಥೆಗೆ ಕೀರ್ತಿ ತಂದಿರುವ ವಿದ್ಯಾರ್ಥಿಗಳನ್ನು ಶಾಲಾ ಆಡಳಿತ ಮಂಡಳಿಯಿಂದ ಸನ್ಮಾನಿಸಿ ಪ್ರೋತ್ಸಾಹಿಸಲಾಯಿತು. ಬೇತಮಂಗಲದ ಗ್ರಾಮೀಣ ಪದವಿ ಪೂರ್ವ ಕಾಲೇಜಿನ ನಲವತ್ತೈದು ವಿದ್ಯಾರ್ಥಿಗಳು ಈ ಬಾರಿ ಪರೀಕ್ಷೆ ಬರೆದಿದ್ದು, ಈ ಪೈಕಿ ಆರು ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿ ಹಾಗೂ ಹದಿನೈದು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಕಲಾ ವಿಭಾಗದಲ್ಲಿ ಶಿರೀಷ ಆರುನೂರ ಅಂಕಗಳಿಗೆ ಐನೂರ ನಲವತ್ತೇಳು ಅಂಕ, ಜಾಹ್ನವಿ ಐನೂರ ಮೂವತ್ತೊಂದು ಅಂಕ, ರಂಜಿತ್ ಐನೂರ ಹನ್ನೊಂದು ಅಂಕಗಳನ್ನು ಪಡೆದಿದ್ದಾರೆ. ಇನ್ನು ವಾಣಿಜ್ಯ ವಿಭಾಗದಲ್ಲಿ ಶಾಫಿಯಾ ಸುಲ್ತಾನ ಆರುನೂರ ಅಂಕಗಳಿಗೆ ಐನೂರ ಮೂವತ್ತೊಂದು ಅಂಕ, ಐಮಾನ್ ತಾಜ್ ಐನೂರ ಇಪ್ಪತ್ತಾರು ಅಂಕ, ರಾಜೇಂದ್ರ ಐನೂರ ಹದಿನೈದು ಅಂಕಗಳನ್ನು ಪಡೆದಿದ್ದು, ಈ ಆರು ವಿದ್ಯಾರ್ಥಿಗಳನ್ನ ಶಾಲಾ ಆಡಳಿತ ಮಂಡಳಿಯಿಂದ ಸನ್ಮಾನಿಸಲಾಯಿತು. ಈ ವೇಳೆ ಮಾತನಾಡಿದ ಶಾಲಾ ಕಾರ್ಯದರ್ಶಿ ಆಮು ಲಕ್ಷ್ಮೀನಾರಾಯಣ್, ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಸಂಸ್ಥೆ ಇದಾಗಿದ್ದು, ಈ ಸಂಸ್ಥೆಯಲ್ಲಿ ಉನ್ನತ ಶಿಕ್ಷಣ ಪಡೆದು ಉನ್ನತ ಮಟ್ಟಕ್ಕೇರಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ನುಡಿದರು. ಈ ಸಂದರ್ಭದಲ್ಲಿ ಕಾಲೇಜು ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನ್, ಕೋಶಾಧಿಕಾರಿ ಪ್ರಭಾಕರ್, ಸಂಸ್ಥೆಯ ವಿಜೇಂದ್ರ, ಸುಧಾಕರ್, ರೂಪಾ ಸೇರಿದಂತೆ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಪಿ ಯು ಸಿ ಕಾಮರ್ಸ್ ವಿಭಾಗದಲ್ಲೂ ಮತ್ತು ಆರ್ಟ್ಸ್ ವಿಭಾಗದಲ್ಲೂ ಅತಿ ಹೆಚ್ಚು ಅಂಕಗಳನ್ನ ಗಳಿಸಿರ್ತಕ್ಕಂಥ ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೂ ಕೂಡ ನಾನು, ಅವ್ರ ತಂದೆ ತಾಯಂದಿರು ಕೂಡ ನಾನು ಅನಂತ ಅನಂತ ಅಭಿನಂದನೆಗಳನ್ನ ಅವ್ರು ಸಲ್ಲಿಸಿ, ಮುಂದಿನ ಒಂದು ಎಲ್ಲ ಅವರ ಒಂದು ಶಿಕ್ಷಣ ಭಾರಿ ಚೆನ್ನಾಗಿ ಆಗಲಿ, ಅವರು ಮುಂದೆ ಒಳ್ಳೆಯ ಒಂದು ಉದ್ಯೋಗದಲ್ಲಿ ಅನಿಸಲಿ ಮತ್ತು ಆಡಳಿತಾತ್ಮಕವಾದಂತಹ ಒಂದು ತಹಸೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳು, I P S.
ದ್ವಿತೀಯ ಪಿಯುಸಿ ಫಲಿತಾಂಶವನ್ನು ಪಡೆದಿದ್ದು, ಇದರಲ್ಲಿ ಆರು ಜನ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಅನ್ನ ಪಡ್ಕೊಂಡಿರ್ತಾರೆ. ಅದರಲ್ಲಿ ಸಿರೀಶಾ ಎಸ್ ಎಂಬ ವಿದ್ಯಾರ್ಥಿ ಐನೂರ ನಲವತ್ತೇಳು ಮಾರ್ಕ್ಸ್ ನೊಂದಿಗೆ ಅತಿ ಹೆಚ್ಚು ಅಂಕವನ್ನು ಪಡೆದು ನಮ್ಮ ಕಾಲೇಜಿಗೆ ಟಾಪರ್ ಆಗಿರ್ತಾರೆ. ಹಾಗೇನೆ ಹದಿನೈದು ಮಕ್ಕಳು ಫಸ್ಟ್ ಕ್ಲಾಸ್ ಅಲ್ಲಿ ತೇರ್ಗಡೆ ಆಗಿದ್ದು, ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ನಮ್ಮ ಕಾಲೇಜಲ್ಲಿ ಒಳ್ಳೆಯ ಸ್ಟಾಫ್ ಇದೆ. ಆ, ಎಲ್ಲಾ ಒಂದು ಉಪನ್ಯಾಸಕರ ಬೆಂಬಲದೊಂದಿಗೆ ಮತ್ತೆ ನಮ್ಮ ಆಡಳಿತ ಮಂಡಳಿಯ ಬೆಂಬಲದೊಂದಿಗೆ ನಾವು ಈ ಒಂದು ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇದಕ್ಕೆ ಸಹಕಾರ ಕೊಟ್ಟಂತ ವಿದ್ಯಾರ್ಥಿಗಳು ಮತ್ತೆ ವಿದ್ಯಾರ್ಥಿಗಳ ಪೋಷಕರು ಎಲ್ಲರಿಗೂ ಕೂಡ ನಮ್ಮ ಆಡಳಿತ ಮಂಡಳಿ ಮತ್ತೆ ನಮ್ಮ ಕಾಲೇಜಿನ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾಲೇಜು ತುಂಬಾ ಹಳೆ ಇತಿಹಾಸವನ್ನು ಹೊಂದಿದ್ದು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಬಡ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಕೊಡಬೇಕು ಅನ್ನೋ ಒಂದು ಆಶಯದೊಂದಿಗೆ ಅದನ್ನ ಸ್ಥಾಪನೆ ಮಾಡಿದ್ದಾರೆ. ಅದೇ ಹಿನ್ನೆಲೆಯಲ್ಲಿ ನಾವು ಅದನ್ನ ಮುಂದುವರಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಒಳ್ಳೆಯ ಫಲಿತಾಂಶವನ್ನು ಕೊಟ್ಟು, ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು, ಅದು ಕಡಿಮೆ ದರದಲ್ಲಿ ಒಳ್ಳೆಯ ಶಿಕ್ಷಣವನ್ನು ಕೊಡುವಂತ ಒಂದು ಉದ್ದೇಶ ನಮ್ಮ ಆಡಳಿತ ಮಂಡಳಿ ಮತ್ತೆ ನಮ್ಮ ಎಲ್ಲ ಒಂದು ಸಿಬ್ಬಂದಿ ವರ್ಗದವರದಾಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
H E P S ಮತ್ತು ಕಾಮರ್ಸ್ ವಿಭಾಗದಲ್ಲಿ E B A C S ಮತ್ತು ಎಚ್ ಇ ಬಿ ಎ ಎಂಬ ಎರಡು ಕೋರ್ಸ್ಗಳಿದ್ದು, ಇದರಲ್ಲಿ ನಾವು ಮೂರು ಆ, ಒಂದು ವಿಭಾಗಗಳಿಂದನೂ ಕೂಡ ಅಂದ್ರೆ ಒಂದು ಶಿಕ್ಷಣ ಕೊಡುವಂತ ಪ್ರಯತ್ನ ಮಾಡ್ತೀವಿ. ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿಗೆ ಈಗಾಗಲೇ ದಾಖಲಾತಿಗಳಿಗೆ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಸೊ ನಮ್ಮ ಕಾಲೇಜಿನ ಸಂಬಂಧಪಟ್ಟಂತೆ ಯಾವುದೇ ವಿವರಗಳನ್ನು ಬೇಕಾಗಿದ್ರೆ ಕಾಲೇಜಿನಲ್ಲಿ ಬಂದು ಶೇಖರಣೆ ಮಾಡಿಕೊಂಡು, ಸೊ ಸಂಗ್ರಹಿಸ್ಕೊಂಡು ಅದರ ಬಗ್ಗೆ ವಿವರಗಳನ್ನು ತಿಳ್ಕೊಂಡು ನೀವು ದಾಖಲಾತಿಯನ್ನು ಕೊಡ್ಲಿಕ್ಕೆ ಆ, ಮಾಡ್ಬೋದು. ಸೊ ಅದರಿಂದ ಎಲ್ಲಾ ಆ, ಈ ಭಾಗದ ಪೋಷಕರುಗಳಿಗೆ ಒಂದು ಮನವಿ. ಸೊ ಈ ಒಂದು ವಿದ್ಯಾಸಂಸ್ಥೆ ತುಂಬಾ ಹಿರಿಯರು ಆ ಈ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ. ಈ ಸಂಸ್ಥೆಯನ್ನ ಉದ್ದ ಆ, ಏನು ಮುಂದಿನ ಒಂದು ದಿನಗಳಲ್ಲಿ ಇನ್ನಷ್ಟು ಬೆಳೆಸುವಂತ ಉದ್ದೇಶದಿಂದಾಗಿ ಎಲ್ಲಾ ಪೋಷಕರು ಕೂಡ ಬೆಂಬಲ ಕೊಡಬೇಕು. ಹಾಗೇನೆ ಸೊ ನಮ್ಮ ಒಂದು ಸಂಸ್ಥೆಯ ಕಡೆಯಿಂದ ನಾವು ತುಂಬಾ ಆ, ಕಡಿಮೆ ದರದಲ್ಲಿ ಒಂದು ಒಳ್ಳೆ ಶಿಕ್ಷಣ ಕೊಡುವಂತ ಪ್ರಯತ್ನ ಮಾಡ್ತಾ ಇದೀವಿ. ಆದ್ರಿಂದ ಸೊ ದಯವಿಟ್ಟು ಎಲ್ಲಾ ಪೋಷಕರು ಕೂಡ ಸಹಕಾರ ಕೊಡಿ. ನಮ್ಮ ಕಾಲೇಜಿನ ಬಗ್ಗೆ ನೀವು ಇಲ್ಲಿ ಬಂದು ವಿಚಾರ ಮಾಡಿ ಸೊ ದಾಖಲಾತಿಯನ್ನ ಮಾಡಿಸ್ಬೇಕು ಅಂತ ಹೇಳಿ ಪೋಷಕರಲ್ಲಿ ನಾನು ವಿನಂತಿ ಮಾಡ್ತೀನಿ. ಇಷ್ಟ ಪಡ್ಕೊಂಡಿರುವಂತ ವಿದ್ಯಾರ್ಥಿಗಳು ಏನಿದ್ದಾರೆ, ಈಗಾಗಲೇ ಆ ಒಳ್ಳೆಯ ಫಲಿತಾಂಶವನ್ನೇ ನಮಗೆ ತಂದು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮ್ಗೆ ತುಂಬಾ ಸಂತೋಷದಾಯಕವಾಗಿದೆ. ಮತ್ತೆ ಅವರ ತಂದೆ ತಾಯಿಗಳಿಗೆ ಕೂಡ ನಾನು ತುಂಬಾ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಅವರು ಪದವಿ ಹಂತದಲ್ಲಿ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಮುಂದೆ ಅವರು ಒಂದು ಆ, ಒಳ್ಳೆಯ ಪ- ಇದು ಹೈಯರ್ ಒಂದು ಅಫಿಷಿಯಲ್ಸ್ ಆಗ್ಬೇಕು ಅನ್ನೋದು ನಮ್ದು ಆಶಯ. ಅದೇ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ಸಂಸ್ಥೆಯಲ್ಲೇ ನಾವು ಇವಾಗಲೇ ಪದವಿ ತರಗತಿಗಳನ್ನ ಕೂಡ ತೆರೆದಿರೋದ್ರಿಂದ ಬಿ ಎ, ಬಿ ಕಾಮ್ ಮತ್ತೆ ಬಿ ಸಿ ಎ ಪದವಿಗಳು ಇಲ್ಲೇ ಇದೆ. ಹಾಗಾಗಿ ಆ, ಈ ವಿದ್ಯಾರ್ಥಿಗಳು ಇಲ್ಲೇ ಮುಂದುವರಿತಾರೆ ಅನ್ನೋದಾದ್ರೂ ಕೂಡ ಅವ್ರಿಗೆ ಕೂಡ ನಮ್ಗೆ ತುಂ- ಸಂಪೂರ್ಣವಾದಂತ ಬೆಂಬಲ ಇದೆ. ಹಾಗಾಗಿ ಎಲ್ಲಾ ಮಕ್ಕಳಿಗೂ ನಾವು ನಮ್ಮಲ್ಲೇ ಸೇರಿ ಅನ್ನುವಂತ ಒಂದು ಆ ಒಂದು ಸೂ- ಸೂಚನೆಯನ್ನ ಕೂಡ ಕೊಡ್ತಾ ಇದ್ದೀವಿ. ಹಾಗಾಗಿ ಕೊಟ್ಟಿದ್ದೇ ಆದ್ರೆ ಮುಂದಿನ ದಿನಗಳಲ್ಲಿ ಅವರು ಇನ್ನಷ್ಟು ಒಳ್ಳೆಯ ಒಂದು ಅಂಕಗಳನ್ನ ಪಡ್ಕೊಂಡು ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ನಾವು ಸಹಕಾರವನ್ನು ನೀಡ್ತೀವಿ.